ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಒಂದು ಆರೋಗ್ಯವನ್ನು ಯಾವ 5 ಅಂಶಗಳನ್ನು ಪಾಲನೆ ಮಾಡುವುದರ ಜೊತೆಗೆ ಆರೋಗ್ಯವಾಗಿ ಇರಲಿಕ್ಕೆ ಸಹಾಯ ಆಗತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿ ಕೊಡುವಂಥ ಟಿಪ್ಸ್ನ ಜಾಸ್ತಿ ಜನರಿಗೆ ಶೇರ್ ಮಾಡಿ, ಕೊನೆಯವರೆಗೂ ವಿಡಿಯೋನ ವಾಚ್ ಮಾಡಿ. ಯಾಕಂದರೆ ನಿಮ್ಮ ಆರೋಗ್ಯಕ್ಕೆ ಬೇಕಾಗುವಂತಹ ಎಲ್ಲ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋಗಳಲ್ಲಿ ನಾನು ನಿಮಗೆ ಕೊಟ್ಟಿರ್ತೀನಿ. ಓಕೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣವಾ? ನೋಡಿ, ನಮ್ಮ ಒಂದು ಆರೋಗ್ಯಕ್ಕೆ ಮುಖ್ಯವಾಗಿ 5 ಅಂಶಗಳ ಪಾಲನೆಗಳನ್ನು ಮಾಡಲೇಬೇಕು ನಾವು. ಯಾವ್ಯಾವುದು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಈ 5 ಅಂಶಗಳನ್ನು ನಾವು ಪಾಲನೆ ಮಾಡಿದ್ದೇ ಆದರೆ ನಮ್ಮ ನಿತ್ಯ ಜೀವನದಲ್ಲಿ ಏನಾಗತ್ತೆ, ನಾವು ತುಂಬ ಜಾಸ್ತಿ ದಿನಗಳವರೆಗೂ ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡ್ಕೊಳ್ಬೋದು, ಹೆಲ್ದಿ ಆಗಿರ್ಬೋದು, ಫಿಟ್ನೆಸ್ಸನ್ನು ಕಾಪಾಡ್ಕೊಳ್ಬೋದು, ಹೆಲ್ದಿ ವೇಟ್ ಮೇಂಟೆನೆನ್ಸ್ ಮಾಡ್ಬೋದು. ಜೊತೆಗೆ ಆರೋಗ್ಯಯುತವಾಗಿ ಎಲ್ಲರ ಜೊತೆನೂ ನಗನಗ್ತಾ ನಾವು ಬದುಕಬಹುದು ಅನ್ನೋದನ್ನು ತಿಳ್ಕೊಳೋಣ. ಮೊದಲನೇದಾಗಿ ಒಂದು ಗುಡ್ ನ್ಯೂಟ್ರಿಷನ್. ಗುಡ್ ನ್ಯೂಟ್ರಿಷನ್ ಅನ್ನೋದಾದರೆ ನಮಗೆ ಮುಖ್ಯವಾಗಿ ಸಮತೋಲಿತ ಆಹಾರ ಬೇಕು. ಸೊ ಎಲ್ಲ ಸಮ ಪ್ರಮಾಣದಲ್ಲಿ ಪ್ರೋಟೀನ್ ಆಗಿರ್ಬೋದು, ಫೈಬರು, ಜೊತೆಗೆ ಕಾರ್ಬೋಹೈಡ್ರೇಟು, ಆಮೇಲೆ ಪ್ರೀಬಯೋಟಿಕ್ಕು, ಪ್ರೋಬಯೋಟಿಕ್ಕು ಇವೆಲ್ಲವೂ ಇರುವಂತಹ ಒಂದು ಪ್ರೋಟೀನಯುಕ್ತ ಆಹಾರವನ್ನು ನಾವೇನು ಮಾಡಬೇಕಾಗತ್ತೆ, ಆಹಾರ ಸೇವನೆ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಕ್ಯಾಲ್ರಿ ಮೇಂಟೆನೆನ್ಸ್ ತುಂಬ ಒಳ್ಳೆ ಒಂದು ವಿಷಯ ಇರುತ್ತೆ. ಯಾಕಂದರೆ ಎಷ್ಟು ಜಾಸ್ತಿ ಕ್ಯಾಲ್ರಿಯನ್ನು ನೀವು ಇಂಟೇಕ್ ಮಾಡ್ತೀರಾ ಅಷ್ಟು ಜಾಸ್ತಿ ನಿಮ್ಮ ಬಾಡಿಯಲ್ಲಿ ಫ್ಯಾಟ್ ಡಿಪಾಸಿಟ್ ಆಗ್ತಾ ಹೋಗುತ್ತೆ. ಸೊ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಬೇಕಾದ್ರೆ ನಾವೇನು ಮಾಡಬೇಕಾಗತ್ತೆ, ನಮ್ಮ ಒಂದು ಕ್ಯಾಲ್ರಿ ಮೇಂಟೆನೆನ್ಸನ್ನು ಇಟ್ಕೊಳ್ಳೇಬೇಕು. ಅದರಲ್ಲೂ ಕೂಡ ಕಡಿಮೆ ಕ್ಯಾಲ್ರಿ ಇರುವಂತಹ, ಹೈ ಪೋಷಕಾಂಶಗಳಿರುವಂತಹ ಅಥವಾ ಹೈ ನ್ಯೂಟ್ರಿಯೆಂಟ್ಸ್ ಇರುವಂತಹ ಫುಡ್ಡನ್ನು ನಾವೇನು ಮಾಡಬೇಕಾಗತ್ತೆ, ಡೈಲಿ ಇಂಟೇಕ್ ಮಾಡಬೇಕು. ಒಂದೊಂದು ವೇಳೆ ನಾವೇನು ಮಾಡ್ತೀವಿ, ಈ ಒಂದು ಊಟದಲ್ಲಿ ಜಾಸ್ತಿ ಕ್ಯಾಲ್ರಿನೇ ಇಂಟೇಕ್ ಮಾಡಿದರೆ ಅದನ್ನು ಬರ್ನ್ ಮಾಡಲಿಕ್ಕೆ ನಾವು ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಫಿಸಿಕಲ್ ಆ್ಯಕ್ಟಿವಿಟಿಗಳನ್ನು ಮಾಡಬೇಕು, ಅದನ್ನೆಲ್ಲ ನಾವೇನು ಮಾಡ್ಕೊಳ್ಬೇಕಾಗತ್ತೆ, ಮಾಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ನಮ್ಮ ಬಾಡಿಯಲ್ಲಿ ಫ್ಯಾಟ್ ಡಿಪಾಸಿಟ್ ಆಗ್ತಾ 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 ವೇಟ್ ಗೇನ್ ಆಗ್ತಾ ಹೋಗುತ್ತೆ. ವೇಟ್ ಗೇನ್ ಆದ ಹಾಗೆ ನಿಮ್ಮ ಒಂದು ಬಾಡಿಯಲ್ಲಿ ಫ್ಯಾಟ್ ಡಿಪಾಸಿಟ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಒಂದಾದಮೇಲೆ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಹಿಡಿದು BP, sugar ಈ ರೀತಿಯ ಕಾಯಿಲೆಗಳು ಏನಾಗುತ್ತೆ, ಬಾಡಿಗೆ ಅಟ್ಯಾಕ್ ಆಗ್ತಾ ಹೋಗುತ್ತೆ. ಸೊ ಆ ಸಮಯದಲ್ಲಿ ನಾವೇನು ಮಾಡ್ತೀವಿ, ಮೆಡಿಕೇಷನಲ್ಲಿ ಹೋಗಿ ಮತ್ತೆ ಆಹಾರದ ಮೇಲೆ ಕಂಟ್ರೋಲ್ ತಗೊಂಡು ನಂತರ ನಾವೇನು ಮಾಡ್ತೀವಿ, ನಮ್ಮ ಬಾಡಿಯ ವೆಯ್ಟ್ ಲಾಸ್ ಮಾಡಿಕೊಂಡು ಹೆಲ್ದಿಯಾಗಿರೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಒಂದು ಸ್ಲೋಗನ್ ಇದೆಯಲ್ಲ ಇಂಗ್ಲೀಷ್ನಲ್ಲಿ, ಪ್ರಿವೆನ್ಷನ್ ಬೆಟರ್ ದೆನ್ ಕ್ಯೂರ್ ಅಂತ. ಅದೇ ರೀತಿ ನಾವು ಹೆಲ್ದಿಯಾಗಿರಬೇಕಾದ್ರೆ ಮುಖ್ಯವಾಗಿ ನಮ್ಮ ಊಟದಲ್ಲಿರುವಂತಹ ಕ್ಯಾಲ್ರಿಯನ್ನು ಮೇಂಟೈನ್ ಮಾಡಬೇಕು. ಅದರಲ್ಲೂ ಹೈ ಲೆವೆಲಲ್ಲಿ ವೆಜಿಟೇಬಲ್ಸನ್ನು ಆ್ಯಡ್ ಮಾಡ್ಕೊಳ್ಳಿ, ಜೊತೆಗೆ ಫ್ರೂಟ್ಸನ್ನು ಡೈಲಿ ಒಂದು ಫ್ರೂಟನ್ನು ತಿನ್ನೋ ರೂಢಿಯನ್ನು ಇಟ್ಕೊಳ್ಳಿ, ಒಂದು ಸೊಪ್ಪು ಅನ್ನ ತಿನ್ನೋ ರೂಢಿಯನ್ನು ಇಟ್ಕೊಳ್ಳಿ, ಜೊತೆಗೆ ಕಡಿಮೆ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟನ್ನು ಸೇವನೆ ಮಾಡೋದನ್ನು ರೂಢಿ ಮಾಡಿಕೊಳ್ಳಿ. ಇದು ಮೊದಲನೇದಾಗಿ ನಾವು ಪಾಲಿಸಬೇಕಾದಂತಹ ನಿಯಮ ನಮ್ಮ ಊಟದಲ್ಲಿ. ಊಟ ಚೆನ್ನಾಗಿದ್ರೇ ನಮ್ಮ ದೇಹ ಏನಾಗಿರತ್ತೆ, ತುಂಬ ಚೆನ್ನಾಗಿ ತನ್ನ ಒಂದು ಆ್ಯಂಟಿ ಏಜಿಂಗ್ ಲೆವೆಲನ್ನು ಕೂಡ ಅದು ಕಾಪಾಡ್ಕೊಳ್ತಾ ಬರುತ್ತೆ. ಸೊ ಎರಡನೇದಾಗಿ ಈಗ ಬರುವುದು ನೀರು ಕುಡಿಯೋದು ಅಥವಾ ವಾಟರ್ ಇಂಟೇಕ್ ಅಂತ ಹೇಳ್ತೀವಿ. ಸೊ ಒಂದು ದಿನಕ್ಕೆ ನಾವೇನು ಮಾಡಬೇಕು, 3ರಿಂದ 4 ಲೀಟ್ರ್ ನೀರನ್ನು ಕುಡಿಲೇಬೇಕು. ಯಾಕಂತಂದರೆ ನಮ್ಮ ಬಾಡಿ ಕ್ಲೀನ್ ಆಗೋದೇ, ಕಂಪ್ಲೀಟ್ ಬಾಡಿ ಕ್ಲೀನ್ ಆಗ್ತಾ ಇರೋದೇ ಈ ಒಂದು ವಾಟರ್ ಇಂಟೇಕಿಂದ. ನಾವು ಕಡಿಮೆ ಪ್ರಮಾಣದ ನೀರು ಕುಡಿದ್ರೆ ನಮ್ಮ ಬಾಡಿ ಏನಾಗತ್ತೆ, ಡಿಹೈಡ್ರೇಷನ್ ಉಂಟಾಗತ್ತೆ. ಅದರಿಂದ ವಾಂತಿ ಭೇದಿ ಕೂಡ ನಿಮಗೆ ಸ್ಟಾರ್ಟ್ ಆಗ್ಬೋದು. ಜೊತೆಗೆ ಎಷ್ಟು ಕಡಿಮೆ ನೀರು ಕುಡಿತೀರಿ ಅಷ್ಟು ಆರ್ಗನ್ಸ್ಗಳು ಹೆಲ್ದಿ ಆಗೋದು ಕಡಿಮೆ ಆಗ್ತಾ ಬರುತ್ತೆ. ನಾವು ಜಾಸ್ತಿ ನೀರು ಕುಡ್ದಿದ್ದೇ ಆದರೆ ಫಸ್ಟಿಗೆ ಗ್ಲೋ ಆಗೋದೇ ನಮ್ಮ ಸ್ಕಿನ್ನು. ಸೊ ಸ್ಕಿನ್ ಮುಖಾಂತರನೇ ನಮಗೆ ಗೊತ್ತಾಗ್ಬಿಡತ್ತೆ ಯಾರು ಎಷ್ಟು ಹೆಲ್ದಿ ಆಗಿದ್ದಾರೆ, ಜೊತೆಗೆ ಅವರು ಬಾಡಿ ಎಷ್ಟು ಫಿಟ್ ಆಗಿದೆ ಅನ್ನೋದನ್ನು ನಾವು ಗಮನಿಸ್ಬೋದು. ಸೊ ಆದ್ದರಿಂದ ನಮ್ಮ ಸ್ಕಿನ್ನನ್ನು ನಾವು ಟೋನಾಗಿ ಇಟ್ಕೊಳ್ಬೇಕಂದ್ರೆ ಮುಖ್ಯವಾಗಿ ನಾವು ನೀರು ಜಾಸ್ತಿ ಕುಡಿಬೇಕು. ಜೊತೆಗೆ ನಮ್ಮ ಡೈಜೆಸ್ಟಿವ್ ಹೆಲ್ತ್ ತುಂಬ ಚೆನ್ನಾಗಿರಬೇಕು. ಪ್ರತಿದಿನ ನಾವು ಮಾಡಿದಂಥ ಊಟ ಬೇಗನೆ ಪಚನೆ ಆಗಿ ಅದು ಸರಾಗವಾಗಿ ದಾಟ್ಕೊಂಡು ಹೋಗಬೇಕು ನಮ್ಮ ದೇಹದಿಂದ ಅಂತಂದರೆ ನಾವೇನು ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಆಮೇಲೆ ನಮಗೆ ಯಾವುದೇ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರಬಾರ್ದು ಅಂತಂದರೆ, ಆಮೇಲೆ ಪೈಲ್ಸ್ ಪ್ರಾಬ್ಲಮ್ ಬರಬಾರ್ದು ಅಂತಂದರೆ ನಾವೇನು ಮಾಡಬೇಕಾಗತ್ತೆ, ಒಂದು ದಿನಕ್ಕೆ ಕಡಿಮೆ ಅಂದರೂ 3ರಿಂದ 4 ಲೀಟ್ರು ನೀರು ಕುಡಿಲೇಬೇಕು. ಅದರಲ್ಲೂ ಕೂಡ ನೀರು ಕುಡಿಯುವ ರೀತಿ ಕೂಡ ಇದೆ. ಕೂತ್ಕೊಂಡೇ ನೀರು ಕುಡಿಬೇಕು, ನಿಂತ್ಕೊಂಡು ನೀರು ಕುಡಿಬಾರ್ದು ಅನ್ನೋದು ರೂಢಿ ಇದೆ. ಆಮೇಲೆ ನಿಮಗೆ ಯಾವಾಗ ನೀರಡಿಕೆ ಆಗತ್ತೆ ಆಗ ನೀರು ಕುಡಿಯೋದಲ್ಲ, ಪ್ರತಿಯೊಂದು ಅರ್ಧ ಗಂಟೆಗೋ ಗಂಟೆಗೋ ಏನು ಮಾಡಬೇಕಾಗತ್ತೆ, ನೀವು ನೀರನ್ನು ಕುಡಿತಾ ಇರಬೇಕಾಗತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಯಾವಾಗ ನಿಮಗೆ ಜಾಸ್ತಿ ನೀರಡಿಕೆ ಆಗಿರತ್ತೆ ಆ ಸಮಯದಲ್ಲಿ ಒಮ್ಮಿಗ್ಲೇ ನೀರು ಕುಡಿದ್ಬಿಟ್ರೆ ನಿಮ್ಮ ಬಾಡಿ ಆಲ್ರೆಡಿ ಏನಾಗಿರತ್ತೆ, ಬಿಸಿ ತಾಪಮಾನಕ್ಕೆ ಬಂದಿರತ್ತೆ. ಕಾದ ಹಂಚಿನ ಮೇಲೆ ನೀರು ಹಾಕಿದಾಗ ಹಾಗೆ ಆ ನೀರನ್ನು ಕಂಪ್ಲೀಟಾಗಿ ಅಬ್ಸರ್ವೇಷನ್ ಮಾಡಿಕೊಂಡು ಯಾವ ಆರ್ಗನ್ಗೆ ಎಷ್ಟು ಬೇಕು ಅನ್ನೋದು ಆ ಬಾಡಿಗೆ ತಿಳಿಲಾರ್ದೆ ಇನ್ಸಫಿಸಿಯೆಂಟಾಗಿ ಬಾಡಿ ಏನು ಮಾಡತ್ತೆ, ನೀರನ್ನು ಅಬ್ಸಾರ್ಬೇಷನ್ ಮಾಡ್ಕೊಳ್ಳುತ್ತೆ. ಅದರಲ್ಲೂ ಕೂಡ ವಾರದಲ್ಲಿ 2 ಸಲ ನೀವು ಎಳ್ನೀರನ್ನು ಕುಡಿಯೋದು ರೂಢಿ ಇಟ್ಕೊಳ್ಬೇಕು. ಜೊತೆಗೆ ಡಿಟಾಕ್ಸ್ ಡೇಗಳನ್ನು ಮಾಡ್ತಾ ಇರಬೇಕು. ಸೊ ಈ ರೀತಿ ನಾವು ನೀರು ಕುಡಿಯುವ ರೂಢಿಯನ್ನು ಇಟ್ಕೊಂಡಿದ್ದೇ ಆದರೆ ನಮ್ಮ ಬಾಡಿ ತುಂಬ ದಿನಗಳವರೆಗೆ ಆ್ಯಂಟಿ ಏಜಿಂಗ್ ಆಗಿ, ಅಂತಂದರೆ ವಯಸ್ಸಾದರೂ ಕೂಡ ವಯಸ್ಸಾಗದೇ ಇರುವ ರೀತಿಯಾಗಿ ನಮ್ಮ ಬಾಡಿ ಕಾಣಿಸ್ಕೊಳ್ಳುತ್ತೆ. ಅದನ್ನು ಕೂಡ ನೀವು ಗಮನದಲ್ಲಿಟ್ಕೊಂಡಿರಬೇಕು. ಇರೋದು ರೆಸ್ಟ್ ಅಂತ ಹೇಳ್ತೀವಿ. ಸೊ ನಮ್ಮ ಬಾಡಿಗೆ ಎಷ್ಟು ರೆಸ್ಟ್ ಬೇಕು ಅಷ್ಟು ಕೊಡಲೇಬೇಕು. ಕಡಿಮೆ ರೆಸ್ಟ್ ಕೊಟ್ಟು ಜಾಸ್ತಿ ಕೆಲಸ ತಗೊಳ್ತೀರಾ ಅಂತಂದರೆ ನಿಮ್ಮದು ಬಾಡಿ ಏನು ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ನಿಮ್ಮ ವರ್ಕಿಗೆ ಆಗಿರಬಹುದು, ನಿಮ್ಮ ಒಂದು ಹೆಲ್ದಿ ಲೈಫ್ ಸ್ಟೈಲ್ಗೆ ಆಗಿರ್ಬೋದು, ಯಾವುದಕ್ಕೂ ಬಾಡಿ ಸಪೋರ್ಟ್ ಮಾಡೋದಿಲ್ಲ. ಆದ್ದರಿಂದ ನಮ್ಮ ಬಾಡಿಗೆ ನಾವು ಏನು ಮಾಡಬೇಕು, ಕಡಿಮೆ ಅಂದ್ರೂ 6ರಿಂದ 8 ಗಂಟೆಗಳ ಕಾಲ ರೆಸ್ಟನ್ನು ಕೊಡಲೇಬೇಕು. ಅದು ರೆಸ್ಟ್ ಯಾವ ರೀತಿ ಇರಬೇಕು, ನಮಗೆ ಆಲ್ರೆಡಿ ಪ್ರಕೃತಿ ಹೇಳಿಕೊಟ್ಟಿದೆ, ರಾತ್ರಿ ಸಮಯದಲ್ಲೇ ನಾವು ರೆಸ್ಟ್ ತಗೊಳ್ಬೇಕು ಅನ್ನೋದು. ಅದನ್ನು ಗಮನದಲ್ಲಿಟ್ಕೊಂಡು ನಾವೇನು ಮಾಡಬೇಕು, ರಾತ್ರಿ ಹೊತ್ತೇ 6ರಿಂದ 8 ಗಂಟೆಗಳ ಕಾಲ ನಮ್ಮ ಬಾಡಿಗೆ ರೆಸ್ಟ್ ಕೊಡಬೇಕು. ಅದು 4 ಹಂತಗಳಲ್ಲಿ ನಮ್ಮ ರೆಸ್ಟ್ ಆಗತ್ತೆ ಅಥವಾ ನಿದ್ದೆ ಆಗತ್ತೆ ಅಂತ ಹೇಳ್ಬೋದು. ಸೊ ಆ 4 ಹಂತಗಳನ್ನು ನಿದ್ದೆ ಕಂಪ್ಲೀಟ್ ಮಾಡಿದ್ದೇ ಆದರೆ ನಿಮಗೇನಾಗತ್ತೆ, ಒಂದು ಹೆಲ್ದಿ, ಒಂದು ನೆಕ್ಸ್ಟ್ ಡೇ ಹೆಲ್ದಿ ಆಗಿರೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಮೈಂಡ್ ಕೂಡ ಕೂಲ್ ಆಗಿರತ್ತೆ, ಎಲ್ಲ ಹಾರ್ಮೋನ್ಸು ಬ್ಯಾಲೆನ್ಸ್ ಆಗಿರತ್ತೆ. ಆಮೇಲೆ ನಿಮ್ಮದು ಏನು ಖುಷಿ ಹಾರ್ಮೋನ್ ಇರುತ್ತಲ್ಲ, ಅದು ಕೂಡ ಡೊಪಮಿನ್ ಅಂತ ಹೇಳ್ತೀವಿ, ಅದು ಕೂಡ ಬ್ಯಾಲೆನ್ಸ್ಡ್ ಆಗಿರತ್ತೆ, ಎಲ್ಲರ ಜೊತೆ ಬೆರೆಯೋಕ್ಕೆ ಹೆಲ್ಪ್ ಆಗತ್ತೆ. ಸೊ ಆದ್ದರಿಂದ ನಮಗೆ ಪ್ರತಿನಿತ್ಯ 6ರಿಂದ 8 ಗಂಟೆಗಳ ಕಾಲ ನಿದ್ದೆ ಬೇಕು ಬೇಕು. ಇಲ್ಲ ಅಂತಂದರೆ ಏನಾಗಿಬಿಡತ್ತೆ, ನಮ್ಮದು ಬ್ರೈನ್ ವರ್ಕ್ ಮಾಡೋದು ಸ್ಲೋ ಮಾಡ್ತಾ ಹೋಗುತ್ತೆ. ಆ ಸಮಯದಲ್ಲಿ ನಮ್ಮದು ಯಾವುದು ವರ್ಕ್ ಕೂಡ ಏನಾಗೋದಿಲ್ಲ, ಸರಾಗವಾಗಿ ನಡೆಯೋದಿಲ್ಲ. ಜೊತೆಗೆ ನಮಗೇನು ಅನಿಸುತ್ತೆ, ಸ್ಟ್ರೆಸ್ ಲೆವೆಲ್ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗತ್ತೆ. ಬಾಡಿ ತುಂಬ ಸ್ಟ್ರೆಸ್ ತಗೋತಾ ಇದೆ ಅನಿಸುತ್ತೆ. ನಿದ್ದೆ ಕಡಿಮೆ ಆದರೂ ಕೂಡ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ಜೊತೆಗೆ BP, ಶುಗರ್ನಂಥ ಕಾಯಿಲೆಗಳು ಬೇಗನೆ ನಮ್ಮ ಬಾಡಿಗೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮ್ಮ ಬಾಡಿಗೆ ನಿದ್ದೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಅದು ಪ್ರಕೃತಿ ಹೇಳಿದ ಸಮಯದಲ್ಲಿನೇ ನಾವೇನು ಮಾಡಬೇಕಾಗತ್ತೆ, ನಿದ್ದೆ ಮಾಡಬೇಕಾಗಿತ್ತೆ. ಈಗಿನ ಒಂದು ಸೊಸೈಟಿ ಲೈಫ್ ಸ್ಟೈಲಲ್ಲಿ ನಾವು ನೋಡ್ತಾ ಇದ್ದೀವಿ, ಜಾಸ್ತಿ ಏನಾಗ್ತಾ ಇದೆ, ಓವರ್ ನೈಟ್ ವರ್ಕ್ ಮಾಡ್ತಾ ಇದ್ದಾರೆ. ಹಗಲಿನೊತ್ತಿನಲ್ಲಿ ನಿದ್ದೆ ಮಾಡಲು ಹೋದಾಗ ಅದು 2ರಿಂದ 3 ಗಂಟೆಗಳ ಕಾಲ ನಿದ್ದೆ ಮಾತ್ರ ಕಂಪ್ಲೀಟ್ ಆಗುತ್ತೆ. ಯಾಕಂದರೆ ನಾವು ಪ್ರಕೃತಿ ವಿರುದ್ಧವಾಗಿ ಹೋಗ್ತಿರ್ಬೇಕಾದ್ರೆ ನಮಗೆ ನಮ್ಮ ಬಾಡಿ ಸಪೋರ್ಟ್ ಮಾಡೋದಿಲ್ಲ. ಹುಟ್ಟಿದಾಗಿನಿಂದ ಕೆಲವು ವರ್ಷಗಳವರೆಗೂ, ಅಂತಂದರೆ 20-25 ವರ್ಷಗಳವರೆಗೂ ನಾವೇನು ಮಾಡಿರ್ತೀವಿ, ರಾತ್ರಿ ನಿದ್ದೆ ಮಾಡಿ ಹಗಲೆಲ್ಲ ಎಚ್ಚರ ಆಗಿರ್ತೀವಿ. ಬಟ್ ಸಡನ್ನಾಗಿ ಏನೋ ಜಾಬ್ ಸ್ಟೇಷನಲ್ಲಿ ಅಥವಾ ಜಾಬ್ ಸ್ಟ್ರೆಸ್ಸಲ್ಲಿ ಏನು ಮಾಡ್ತೀವಿ, ರಾತ್ರಿ ನಿದ್ದೆಯನ್ನು ಬಿಟ್ಟು ಹಗಲು ನಿದ್ದೆ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ ಸಮಯದಲ್ಲಿ ಏನಾಗ್ತೆ, ನಮ್ಮ ಬಾಡಿ ಕಂಪ್ಲೀಟಾಗಿ ಸಪೋರ್ಟ್ ಮಾಡೋದಿಲ್ಲ. ಸೊ ಆದ್ದರಿಂದ ನಾವು 6ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡಲೇಬೇಕು.
ಚಲೋ, ನೆಕ್ಸ್ಟ್ ಬರೋದು ನಾಲ್ಕನೇದಾಗಿ ಫಿಸಿಕಲ್ ಆ್ಯಕ್ಟಿವಿಟಿ. ಸೊ ನಮ್ಮ ಬಾಡಿ ಮೊದಲೆಲ್ಲ ಏನಾಗ್ತಾ ಇತ್ತು, ಮಷಿನರಿ ಲೈಫ್ ಸ್ಟೈಲ್ ಕಡಿಮೆ ಇತ್ತು. ಆಗೆಲ್ಲ ನಾವು ಜಾಸ್ತಿ ನಮ್ಮ ದೇಹದಿಂದಾನೇ ಕೆಲಸ ಮಾಡ್ತಾ ಬರ್ತಾ ಇದ್ವಿ. ಯಾವುದೇ ಆಗಿರಬಹುದು, ಮನೆ ಕೆಲಸಗಳಾಗಿರ್ಬೋದು, ಹೊರಗಡೆ ಕೆಲಸಗಳಾಗಿರ್ಬೋದು. ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಏನೋ ತರೋದಿದ್ರೂ ಕೂಡ ಈಗ ನಾವೇನು ಮಾಡ್ತೀವಿ, ಟೂ ವೀಲರ್ಗಳನ್ನು ಬಳಸ್ತಾ ಇದ್ದೀವಿ, ಕಾರ್ಗಳನ್ನು ಬಳಸ್ತಾ ಇದ್ದೀವಿ. ನಡೆಯೋದನ್ನಂತೂ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಅದನ್ನು ಗಮನಿಸು. ಮನೆಯಲ್ಲಿ ಎಷ್ಟೋ ಕೆಲಸಗಳನ್ನು ನಾವೇ ಮಾಡ್ಬೋದು, ಆದರೂ ಕೂಡ ಕೆಲವೊಂದು ಮಷೀನ್ಗಳನ್ನು ನಾವು ಉಪಯೋಗಿಸ್ಕೊಂಡು ಏನು ಮಾಡ್ತಾ ಇದ್ದೀವಿ, ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ದೇಹಕ್ಕೆ ಇಂತಿಷ್ಟಂಥ ಆಹಾರ ಸೇರ್ಪಡೆಯಾದಾಗ ಅಥವಾ ನಮ್ಮ BMRಕ್ಕಿಂತ ಜಾಸ್ತಿ ಆಹಾರ ನಮ್ಮ ಬಾಡಿಗೆ ಹೋದಾಗ, ಕ್ಯಾಲ್ರಿ ಜಾಸ್ತಿ ಇಂಟೇಕ್ ಆದಾಗ ಅದನ್ನು ನಾವು ಖರ್ಚು ಮಾಡಲೇಬೇಕು ಅಥವಾ ಬರ್ನ್ ಮಾಡಲೇಬೇಕು. ಅದನ್ನು ಬರ್ನ್ ಮಾಡದೇ ಇದ್ದರೆ ನಮಗೇನಾಗತ್ತೆ, ನಮ್ಮ ಬಾಡಿಯಲ್ಲಿ ಫ್ಯಾಟ್ ಡಿಪಾಸಿಟ್ ಆಗ್ತಾ ಹೋಗುತ್ತೆ. ಅದರಿಂದ ವೇಟ್ ಗೇನ್ ಆಗುತ್ತೆ. ವೇಟ್ ಗೇನ್ ಆಗೋದ್ರಿಂದ ಹಲವಾರು ನಮಗೆ ಲೈಫ್ ಸ್ಟೈಲ್ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಸೊ ಆದ್ದರಿಂದ ಪ್ರತಿದಿನ ಒಂದು ಅರ್ಧ ಗಂಟೆ ಆದರೂ ನಾವೇನು ಮಾಡಬೇಕು, ಎಕ್ಸಸೈಸನ್ನು ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ನಮ್ಮ ಬಾಡಿಗೆ ಕೊಡಲೇಬೇಕು. ಅದು ವಾಕಿಂಗ್ ಆಗಿರಬಹುದು ಅಥವಾ ಮಾರ್ನಿಂಗ್ ಎಕ್ಸಸೈಸ್ ಆಗಿರಬಹುದು, ಕಾರ್ಡಿಯಾಕ್ ಎಕ್ಸಸೈಸ್ ಆಗಿರ್ಬೋದು, ರೆಸಿಸ್ಟೆನ್ಸ್ ಎಕ್ಸಸೈಸ್ ಆಗಿರ್ಬೋದು. ಎಷ್ಟೋ ವೆರೈಟಿ ಆಫ್ ಎಕ್ಸಸೈಸ್ ನಿಮಗೆ ಈಗ ಯೂಟ್ಯೂಬಲ್ಲೇ ಸಿಗತ್ತೆ. ಸೊ ಅದನ್ನು ನೀವೇನು ಮಾಡ್ಬೋದು, ಒಂದು ಅರ್ಧ ಗಂಟೆಗಳ ಕಾಲ ಏನು ಮಾಡ್ಬೋದು, ರೂಢಿಯಲ್ಲಿ ಇಟ್ಕೊಳ್ಬೇಕು. ಅದು ಕನ್ಸಿಸ್ಟೆನ್ಸಿ ಆಗಿರಬೇಕು. ಅಂದರೆ ಮಾತ್ರ ನಮ್ಮ ಬಾಡಿ ತನ್ನ ಒಂದು ಫಿಟ್ನೆಸ್ಸನ್ನು ಇಟ್ಕೊಳ್ಳುತ್ತೆ. ಜೊತೆಗೆ ನಮ್ಮ ಬಾಡಿ ಏನು ಮಾಡುತ್ತೆ, ವೇಟ್ ಗೇನ್ ಆಗೋಕ್ಕೆ ಅಥವಾ ಫ್ಯಾಟ್ ಗೇನ್ ಆಗೋಕ್ಕೆ ಅದು ಸಹಾಯ ಮಾಡೋದಿಲ್ಲ. ಆದ್ದರಿಂದ ಪ್ರತಿದಿನ ಒಂದು ಅರ್ಧ ಗಂಟೆ ಆದರೂ ನಾವೇನು ಮಾಡಬೇಕು, ಎಕ್ಸಸೈಸನ್ನು, ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಬಾಡಿಗೆ ಕೊಡಲೇಬೇಕು. ಸೊ ಐದನೇದಾಗಿ ಹೇಳಬೇಕಂದ್ರೆ ನಮ್ಮದು ಮೈಂಡ್ ಸೆಟ್ ಅಂತ ಹೇಳ್ತೀವಿ. ಸೊ ಪಾಸಿಟಿವ್ ಮೈಂಡ್ ಸೆಟ್ ಅಂತಾನೆ ಹೇಳ್ತೀವಿ. ಸೊ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮ ಮೈಂಡ್ ಏನಾಗಿರಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡುವಂಥ ಮೈಂಡ್ ಆಗಿರಬೇಕು. ಅದನ್ನು ನಾವು ರೂಢಿ ಮಾಡ್ಕೊಳ್ಬೇಕಂದ್ರೆ ಪ್ರತಿದಿನ ಒಂದು 5 ನಿಮಿಷನಾದರೂ ನಾವು ಏನು ಮಾಡಬೇಕಾಗತ್ತೆ, ಧ್ಯಾನವನ್ನು, ಯೋಗವನ್ನು ರೂಢಿ ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಆ ಒಂದು ಯೋಗವನ್ನು ನಾವು 5 ನಿಮಿಷ ಯೋಗ ರೂಢಿ ಮಾಡಿಸ್ಕೊಂಡಿದ್ದು ಆದರೆ ಎಷ್ಟೋ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ನಮಗೆ ಸಹಾಯ ಮಾಡತ್ತೆ. ಜೊತೆಗೆ ಮೈಂಡನ್ನು ಕೂಲಾಗಿಟ್ಕೊಳ್ಳಿಕ್ಕೆ ಸಹಾಯ ಮಾಡತ್ತೆ. ನಮ್ಮ ದೇಹದ ಪ್ರತಿಯೊಂದು ಆಲೋಚನೆಗಳನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾವು ಈ ಒಂದು ಯೋಗಾಭ್ಯಾಸ ಅಥವಾ ಧ್ಯಾನದಿಂದ ನಾವು ಕಲಿತುಕೊಳ್ಳಬಹುದು. ಆದ್ದರಿಂದ ನಾವು ಪ್ರತಿದಿನ ಏನು ಮಾಡಬೇಕು, ಒಂದು 5 ನಿಮಿಷಗಳ ಕಾಲ ಅಫರ್ಮೇಷನ್ ಆದರೂ ಮಾಡಿ ಅಥವಾ ಏನೋ ಒಂದು ಯೋಗವನ್ನು ಹಚ್ಚಿ ನಾವು ಯೋಗವನ್ನು ಮಾಡಬಹುದು, ಧ್ಯಾನವನ್ನು ಮಾಡ್ಬೋದು, ಓಂಕಾರ ಮಂತ್ರವನ್ನು ಪಠಿಸಬಹುದು. ಇಲ್ಲ ಈಗ ಆನ್ಲೈನಲ್ಲಿ ಎಷ್ಟೋ ಕ್ಲಾಸಸ್ ಸಿಗತ್ತೆ ನಿಮಗೆ. ಯೋಗ ಮಾಡಬೇಕಾದ್ರೆ ನಮಗೆ ಒಬ್ಬರು ಗುರು ಇರಲೇಬೇಕು ಅಥವಾ ಕೋಚ್ ಇರಲೇಬೇಕು, ಅದು ಕೂಡ ನಿಮಗೆ ಗೊತ್ತಿರ್ಬೋದು. ಆದ್ದರಿಂದ ಎಷ್ಟೋ ಕ್ಲಾಸಸ್ ಸಿಗತ್ತೆ ಆನ್ಲೈನಲ್ಲಿ. ಆ ಕ್ಲಾಸ್ಗಳನ್ನು ಬಳಕೆ ಮಾಡಿಕೊಂಡು ನೀವು ನಿಮ್ಮ ಮೈಂಡನ್ನು ಕೂಲ್ ಇಟ್ಕೊಳ್ಳೋದನ್ನು ಕಲಿತು ಬಿಟ್ಟರೆ ನಿಮ್ಮ ಬಾಡಿಯನ್ನು ಯಾವ ರೀತಿ ಫಿಟ್ನೆಸ್ ಆಗಿ ಇಟ್ಕೊಳ್ಳೋದನ್ನು ನೀವು ಕಲಿಬಹುದು. ಆದ್ದರಿಂದ ಈ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೀನಿ, ಒಂದು 5 ಟಿಪ್ಸ್ಗಳನ್ನು ನಿಮಗೆ ಹೇಳಿದ್ದೀನಿ. ಅದರಲ್ಲೂ ಕೂಡ ಈ 5 ಅಂಶಗಳನ್ನು ಯಾರೆಲ್ಲ ಫಾಲೋ ಮಾಡ್ತಾರೋ ಅವ್ರದ್ದು ಬಾಡಿ ಮಾತ್ರ ಹೆಲ್ದಿಯಾಗಿರುತ್ತೆ. ಜೊತೆಗೆ ಅವ್ರ ಬಾಡಿ ತುಂಬ ಆ್ಯಂಟಿ ಏಜಿಂಗ್ ಆಗಿ ಕಾಣುವಂಥ ಚಾನ್ಸಸ್ ಇರುತ್ತೆ. ಸೊ ಎಲ್ಲೇ ಹೋದರೂ ಕೂಡ ಅವರನ್ನು ಬೇಗನೆ ಗುರುತಿಸ್ಕೊಳ್ಳಿಕ್ಕೆ ಅವರಿಗೆ ಸಹಾಯ ಆಗತ್ತೆ. ಆದ್ದರಿಂದ ಈ ಒಂದು 5 ಪಿಲ್ಲರ್ಗಳನ್ನು, ಹೆಲ್ತ್ ಪಿಲ್ಲರ್ಗಳನ್ನು ನೀವು ಪ್ರತಿದಿನ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಜೊತೆಗೆ ಇನ್ನೂವರೆಗೂ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ತುಂಬ ಒಂದು ಹೆಲ್ತ್ ಇನ್ಫಾರ್ಮೇಷನ್ ಎಲ್ಲ ಈ ಚಾನೆಲ್ಗಳಲ್ಲಿ ಕೊಡ್ತಾ ಇರ್ತೀವಿ. ಸೊ ಅದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಎಲ್ಲರೂ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.